ಒಟಿಟಿಗೆ ಬರಲು ಸಜ್ಜಾಗಿದೆ ಉಪೇಂದ್ರ ಅವರ UI. ಯಾವ ಪ್ಲಾಟ್ಫಾರ್ಮ್ನಲ್ಲಿ, ಯಾವಾಗ ರಿಲೀಸ್? ನಟ ಉಪೇಂದ್ರ ಅವರ UI ಸಿನಿಮಾವು ಥಿಯೇಟರ್ಗಳಲ್ಲಿ ಯಶಸ್ವಿಯಾಗಿ ಓಡ್ತಾ ಇದೆ. ಡಿಸೆಂಬರ್ 20ಕ್ಕೆ ರಿಲೀಸ್ ಆಗಿ ಪ್ರೇಕ್ಷಕರ ಮನಗೆದ್ದಿತ್ತು. ಡಿಸೆಂಬರ್ 30ರವರೆಗೆ ಸಿನಿಮಾ ಗಳಿಕೆ ಅಂದಾಜು 30 ಕೋಟಿ ರೂಪಾಯಿ ಅಂತ ಹೇಳಲಾಗ್ತಾ ಇದೆ. ವೀಕ್ಷಕರು ಕೂಡ ಉಪೇಂದ್ರ ಅವರ ನಿರ್ದೇಶನ, ನಟನೆಗೆ ಮೆಚ್ಚಿಕೊಂಡಿದ್ದಾರೆ. ಇದೀಗ UI ವಿಷಯದಲ್ಲಿ ಒಂದು ಅಪ್ಡೇಟ್ ಸಿಕ್ಕಿದೆ. ನಟ ಉಪೇಂದ್ರ ಅವರ UI cinema ಶೀಘ್ರದಲ್ಲೇ ಒಟಿಟಿಗೆ ಬರಲಿದೆ. ಥಿಯೇಟರ್ಗಳಲ್ಲಿ ಯಶಸ್ವಿ ಪ್ರದರ್ಶನವನ್ನ ಕಂಡ ಬೆನ್ನಲ್ಲೇ ಜನವರಿ 30ರ ಒಳಗಾಗಿ ಒಟಿಟಿ ರಿಲೀಸ್ಗೆ ಸಿದ್ಧವಾಗಲಿದೆ. ಸನ್ ನೆಕ್ಸ್ಟ್ನಲ್ಲಿ UI ನೋಡಬಹುದು ಎಂದು ವರದಿಯಾಗಿದೆ. ಅಧಿಕೃತ ದಿನಾಂಕವನ್ನ ಇದು ಶೀಘ್ರದಲ್ಲೇ ತಿಳಿಸಲಿದೆ. ಸಾಮಾನ್ಯ ಸಿನಿಮಾಗಳಿಗಿಂತ UI ವಿಭಿನ್ನವಾಗಿ ಮೂಡಿಬಂದಿದೆ. ಸಾಮಾಜಿಕ ಸಮಸ್ಯೆಗಳ ಮೇಲೆ ಬೆಳಕನ್ನ ಚೆಲ್ಲಿದೆ. ಉಪೇಂದ್ರ ಈ ಸಿನಿಮಾದಲ್ಲಿ ಬರೀ ಮನೋರಂಜನೆಯನ್ನ ಕೊಟ್ಟಿಲ್ಲ, ಬದಲಾಗಿ ವೀಕ್ಷಕರಿಗೆ ನಿಮ್ಮ ಭವಿಷ್ಯದ ಬಗ್ಗೆ ಚಿಂತಿಸಿ, ಸಂಕೀರ್ಣವಾಗಿ ಹಾಗೆ ಸ್ವತಂತ್ರವಾಗಿ ಯೋಚನೆ ಮಾಡಿ ಎಂಬ ಸಂದೇಶವನ್ನ ಕೂಡ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ತಮ್ಮ ಸ್ವಂತ ದೃಷ್ಟಿಕೋನದಲ್ಲಿ ಜಗತ್ತನ್ನ ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಉಪೇಂದ್ರ ಅವರು ತಮ್ಮ ಹಿಂದಿನ ಸಿನಿಮಾಗಳು ಸ್ವಯಂ ಕೇಂದ್ರಿತವಾಗಿದ್ದು, ಅದಾದ ಬಳಿಕ ಇತರರ ಮೇಲೆ ಗಮನವನ್ನ ಕೊಡುವುದಾಗಿತ್ತು. ಆದರೆ UIನಲ್ಲಿ ಕಥೆಯ ವ್ಯಾಖ್ಯಾನವನ್ನ ಸಂಪೂರ್ಣವಾಗಿ ವೀಕ್ಷಕರ ಹೆಗಲಿಗೆ ಬಿಡಲಾಗಿದೆ. ಚಿತ್ರದ ಆಳವನ್ನ, ಅರ್ಥವನ್ನ ಡಿಕೋಡ್ ಮಾಡುವ ಟಾಸ್ಕ್ ಅನ್ನ ಪ್ರೇಕ್ಷಕರಿಗೆ ಇಲ್ಲಿ ನೀಡಲಾಗುತ್ತೆ. UI cinema ಆರಂಭ ಮತ್ತು ಅಂತ್ಯವನ್ನ ನೀವು ನೋಡದೇ ಇದ್ರೆ ಈ ಸಿನಿಮಾ ಪೂರ್ತಿಯಾಗಿ ಅರ್ಥನೇ ಆಗೋದಿಲ್ಲ. ಇಡೀ ಸಿನಿಮಾ ನೋಡುವಾಗ ನೀವು ಸಂಪೂರ್ಣವಾಗಿ ಗಮನಹರಿಸಬೇಕು. ಇಲ್ಲದೇ ಇದ್ರೆ ಕಥೆಯ ಆಳ ಗೊತ್ತಾಗೋದಿಲ್ಲ. ನಿಮ್ಮ IQ ಲೆವೆಲ್ಗೆ UI ಒಂದು ಸವಾಲನ್ನು ಹಾಕಿದೆ. UI ಸಿನಿಮಾದಲ್ಲಿ ನಟ ಉಪೇಂದ್ರ ಅವರು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ರಿಷ್ಮಾ ನಾಣಯ್ಯ ನಂದಿನಿಯಾಗಿ, ಸಾಧು ಕೋಕಿಲ ಅವರು ಜೋಕರ್ ಪಾತ್ರದಲ್ಲಿ ಅಭಿನಯ ಮಾಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.